ಹೌದು,
ಸಾಕಷ್ಟು ಹೆಸರುಗಳಿತ್ತು, ಬಟ್ ಇನ್ ಮುಂದೆ ನಿಮ್ಮನ್ನ ಬೇ- ಬೇರೆ ಬಿಗ್ ಬಾಸ್ satish ಅಂತಾನೆ ಕರೀತಾರೆ.
ಬಿಗ್ ಬಾಸ್ satish ಅಂತಾನೆ ಕರೆಯೋಕ್ಕೆ ಸ್ಟಾರ್ಟ್ ಆಯ್ತು. ಹೌದು,
ಸೊ ಸರ್, ಮತ್ತೆ ಹೊರಗೆ ಬಂದಿದ್ದೀರಾ, ಹೇಗಿದೆ ಎಕ್ಸ್ಪೀರಿಯನ್ಸ್ ಹೊರಗೆ ಬಂದ ಬಳಿಕ?
ಎಕ್ಸ್ಪೀರಿಯನ್ಸ್ ಅಂದರೆ ನಾನೀಗ ಇದಕ್ಕಿಂತ ಮುಂಚೆ ನಾನು ವರ್ಲ್ಡ್ ವೈಡ್ ನ್ಯೂಸಲ್ಲಿ ಇದ್ರೂ ಅಷ್ಟು ಜನ ರೆಕಗ್ನೈಸೇಷನ್ ಸಿಕ್ಕಿರಲಿಲ್ಲ. ಇವತ್ತು ಬಿಗ್ ಬಾಸ್ ವೇದಿಕೆ ಅನ್ನೋದು ದೊಡ್ಡ ವೇದಿಕೆ. ಅದರಿಂದ ಯಾವ ಲೆಕ್ಕಕ್ಕೆ ರೆಕಗ್ನೈಸ್ ಸಿಕ್ಕಿದೆ ಅಂದರೆ, ನಿನ್ನೆ ನಂದು ಎಲಿಮಿನೇಟ್ ಆದಮೇಲೆ ಅವರು ಅವ್ರದ್ದೇ ಆದ ಟ್ರಾವೆಲ್ಸ್ ಗಾಡಿಯಿಂದ ಕರ್ಕೊಂಬರ್ತಾ ಇರ್ತಾರೆ.
ಹ್ಮ್. ಹ್ಮ್.
ನಾನು ತಲೆಗೆ ಎಣ್ಣೆ ಹಾಕ್ಕೊಂಡಿರ್ತೀನಿ, ಹಳೆ ಬಟ್ಟೆಲಿ ರಾತ್ರಿ ಏನು ಮಲಗಿದ್ದೆ ಅದೇ ಬಟ್ಟೆಲಿ ಬರ್ತಾ ಇರ್ತೀನಿ.
ಹಂಗೆ. ಹ್ಮ್.
ಅಷ್ಟು ರಾತ್ರಿಲೂ ಅಂದರೆ ಬೆಳಗಿನ ಜಾವ ಆಗಿತ್ತು ಆಲ್ಮೋಸ್ಟು.
ಹ್ಮ್.
ರೋಡಲ್ಲಿ ಹೋಗ್ತಾಯಿದ್ರೆ ಅಯ್ಯೋ ಸಾರ್, ಅಲ್ಲೋ ಸಾರ್, ಅಯ್ಯೋ ಸಾರ್ ಅಂತ ಎಲ್ಲರೂ ಹಾಯ್ ಮಾಡ್ತಾರೆ. ಅಂದರೆ ನಾನು ಮುಖ ತೊಳೆದಿಲ್ಲ, ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಳೆ ಬಟ್ಟೆ, ಮೂಡ್ ಆಫ್ ಥರ, ಆಮೇಲೆ ನಿದ್ದೆ ಇಲ್ಲ, ಕಣ್ಣೆಲ್ಲ ಒಂಥರ ಆಗೋಗಿತ್ತು.
ಹ್ಮ್. ಹ್ಮ್.
ಆ ಇದರಲ್ಲೂ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅಂದರೆ ಇದಕ್ಕೆ ಕಾರಣ ಬಿಗ್ ಬಾಸು.
ಹ್ಮ್.
ಯಾಕಂದರೆ ಬಿಗ್ ಬಾಸ್ ಇಲ್ಲ ಅಂದರೆ ನಾನು ಈ ಥರ ಕರ್ನಾಟಕ ಜನತೆ ಒಂದೊಬ್ರೂ ರೆಕಗ್ನೈಸ್ ಮಾಡೋ ಥರ ಹಾಕ್ತಾ ಇರಲಿಲ್ಲ. ಯಾಕಂದ್ರೆ ನಾನು ವರ್ಲ್ಡ್ ವೈಡ್ ಇದ್ದೆ, ಆದರೆ ನನ್ನದೇ ಆದ ಫೀಲ್ಡಲ್ಲಿ ಮಾತ್ರ, ಅಂದರೆ ಡಾಗ್ ಫಂಕ್ಷನಲ್ಲಿ, ಡಾಗ್ದೇನೋ ಒಂದು ಇದರಲ್ಲಿ ಅಲ್ಲಿ ಮಾತ್ರ ರೆಕಗ್ನೈಸ್ ಮಾಡ್ತಾಯಿದ್ರು.
ಹ್ಮ್. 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 ಹ್ಮ್.
ಆದರೆ ಮನೆ ಮನೆಗೂ ತಲುಪಿದ್ದೀನಿ ಅಂದರೆ ಅದು ಬಿಗ್ ಬಾಸಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಸರ್, ಆಸೆ ನಿಮ್ಗೆ ಒಂದು ಕನಸೇ ಇತ್ತು ಬಿಗ್ ಬಾಸ್ ಮನೆಗೆ ಹೋಗಬೇಕು ನಾನು ಅಂತ ಹೇಳಿ.
ಅಯ್ಯೋ, ತುಂಬ ವರ್ಷದ್ದು
ಆ ಕನಸು ಈಡೇರಿದ್ದು ಹೇಗೆ? ಕಾಲ್ ಬಂತಾ ಅಥವಾ ನೀವೇ ಅಪ್ರೋಚ್ ಮಾಡಿ ಹೋದ್ರಾ? ಹೇಗಿತ್ತು ಆಗ ಸ್ಟಾರ್ಟಿಂಗಿಂದ ಜರ್ನಿಗೆ ಎಂಟ್ರಿ ಕೊಡೋ ಮುಂಚೆ ಹೇಗಿತ್ತು ಅಂತ ಹೇಳಿ?
ಇಲ್ಲ, ನಂದು ಒಂದು ಕೋಟಿ ನಾಯಿ ಅಂತಲೇ ಕೊರಿಯನ್ ಮ್ಯಾಸ್ಟಿಫ್ ಬಂದಾಗ್ಲೇ ನೀನು ಫೇಮಸ್ ಆಗಿಬಿಟ್ಟಿದ್ಯಾ, ನಿನಗೆ ಈ ಸಲ ಕರೆದೇ ಕರೀತಾರೆ ನೋಡು, ಸುದೀಪ್ ಸರ್ ಮನೇಲಿ ಯಾರೋ ಒನ್ ಅವರ್ ನಿನ್ನ ಬಗ್ಗೆ ಮಾತಾಡ್ತಾಯಿದ್ರು, ಆ ಥರ ರೂಮರ್ಸ್ ಬರ್ತಾನೆ ಇತ್ತು.
ಹ್ಮ್. ಹ್ಮ್.
ಅಂದರೆ ಅವಾಗಿಂದನೂ ಆಸೆ ಇಟ್ಕೊಂಡಿದ್ದೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ ಎಂಟು ವರ್ಷದ ಆಸೆ.
ಹ್ಮ್.
ಆದರೆ ಹೆಂಗೆ ಅಪ್ರೋಚ್ ಮಾಡೋದು, ಅದಕ್ಕೇನು ಇನ್ಫ್ಲುಯೆನ್ಸ್ ಮಾಡಬೇಕಾ, ಇಲ್ಲ ನಾವೇನಾರು ಅಪ್ಲೈ ಮಾಡಬೇಕಾ, ಇಲ್ಲ ಆಡಿಷನ್ಗೆ ಹೋಗ್ಬೇಕಾ, ಆ ಥರ ಏನೇನೋ ಡೌಟ್ಸ್ ಇತ್ತು.
ಹ್ಮ್.
ಅಂದರೆ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ, ಯಾವ ಕಾರಣದಿಂದ ಸೆಲೆಕ್ಟ್ ಮಾಡ್ತಾರೆ ಅಂತ. ಆದರೆ ಈಗ ಗೊತ್ತಾಯಿತು, ಒಳ್ಳೆ ರೀತಿಲಿ ಐದು ಸಾವಿರ ಚಾನಲ್ ಬಂದರೂ ತೊಗೊಳಲ್ಲ, ಕೆಟ್ಟ ರೀತಿಲಿ ಒಂದು ಚಾನಲ್ ಬಂದರೂ ತೊಗೊಳ್ತಾರೆ ಅನ್ನೋದು ಈಗ ಪ್ರೂವ್ ಆಯಿತು.
ಹ್ಮ್. ಹ್ಮ್.
ಯಾಕಂದರೆ ಮೊನ್ನೆ ಎಲ್ಲ ಇ ಡಿ ರೈಡು ಪ್ಲಸ್ ಇನ್ನೊಂದು ಯಾವುದೋ ಚಾನಲ್ ಅಲ್ಲದೇ ಇರೋ ಚಾನಲ್ ಅವ್ರು ಮಾತಾಡಿದಾಗ ಅವಾಗೇನಾಯಿತು, ಟ್ರೋಲ್ ಆಯಿತು.
ಹ್ಮ್. ಹ್ಮ್.
ಆದ್ದರಿಂದ ನನ್ನ ಇವತ್ತು ಬಿಗ್ ಬಾಸಲ್ಲಿ ಕರೆದ್ರು.
ಹ್ಮ್.
ಅದು ಯಾವ ಥರ ನನಗೆ ಆಫರ್ ಬಂತು ಅಂದರೆ, ಅವರು ಇನ್ಸ್ಟಾಗ್ರಾಮಲ್ಲಿ ನನಗೆ ಫಸ್ಟು ಮೆಸೇಜ್ ಮಾಡಿದ್ದಾರೆ, ಕಾಲ್ ಮೀ ಬ್ಯಾಕ್ ಅಂತ ಕಳಿಸಿದ್ದಾರೆ ಏನೋ ಇಂಗ್ಲೀಷಲ್ಲಿ.
ಹ್ಮ್. ಹ್ಮ್.
ನಾನೇ ಅಂದರೆ ಇಂಗ್ಲೀಷ್ ಬರದೇ ಇರೋ ಕಾರಣ ನಾನು ಮೆಸೇಜಸ್ನ ನೋಡಲ್ಲ, ಅದು ಯಾರೇ ಆಗಿರಲಿ, ಲೇಡೀಸ್ ಮಾಡಲಿ ಜೆಂಟ್ಸ್ ಮಾಡಲಿ ಯಾರಾಗಲಿ ನೋಡಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದು ಟ್ವೆಂಟಿ ಡೇಸ್ ಬ್ಯಾಕ್ ಕಳಿಸಿದ್ದಾರೆ, ಆಮೇಲೆ ನೋಡಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಅದರಲ್ಲೇ ಇನ್ಸ್ಟಾಗ್ರಾಮಲ್ಲಿ ನಂದು ಫೋನ್ ನಂಬರ್ ಇದೆ, ಆದರೆ ಅವ್ರಿಗೆ ಟೀಮ್ ಅವ್ರಿಗೆ ಗೊತ್ತಾಗಿಲ್ಲ, ಅಲ್ಲೇ ಫೋನ್ ನಂಬರ್ ಗೊತ್ತಿಲ್ಲದೆ ಅವ್ರು ಏನು ಮಾಡಿದ್ದಾರೆ, ಎಲ್ಲರಿಗೂ ಕೇಳಿದ್ದಾರೆ.
ಹ್ಮ್.
ಅಂದರೆ ನನಗೆ ಪರಿಚಯ ಇರೋರಿಗೆಲ್ಲ ಕೇಳಿದ್ದಾರೆ, satish cadaboms ಅವ್ರ ನಂಬರ್ ಕೊಡಿ ನಂಬರ್ ಕೊಡಿ ಅಂತ ಕೇಳಿದ್ದಾರೆ.
ಹ್ಮ್. ಹ್ಮ್.
ಆದರೆ ಯಾರು ಇದ್ದರೂ ಕೊಟ್ಟಿರಲ್ಲ.
ಹ್ಮ್.
ಆದರೆ ಚಿತ್ತಾರ ಅವ್ರ ಹೆಸ್ರೇನಿರು, ಓನರ್ ಹೆಸರು ಚಿತ್ತಾರ, ಫಿಲಿಮ್ ಫೇರ್ ಅವಾರ್ಡ್ ನಿಲ್ಲಿಸ್ತಾರಲ್ಲ ಅವರು, ಅವರು ಶಿವಕುಮಾರ್ ಇರಬೇಕು ಅವ್ರ ಹೆಸರಲ್ಲ, ಶಿವಕುಮಾರ್ ಅನಿಸುತ್ತೆ. ಓಕೆ ಓಕೆ ಅವರು ಪಾಪ ನಂದು ನಂಬರ್ ಕೊಡ್ತಾರೆ. ಅದರಿಂದ ನನಗೆ ಕಾಲ್ ಬರುತ್ತೆ, ಸರ್ ಏನು ಸರ್ ಇಷ್ಟು ಲೆವೆಲ್ ನೀವು ಒಂದು ಮೆಸೇಜ್ಗೆ ರಿಪ್ಲೈ ಮಾಡಲ್ಲ ಅಂತ ಕ ಫೋನ್ ಬಂದು ಕಾಲ್ ಬರುತ್ತೆ ಹಿಂಗೆ ಕಲರ್ಸ್ kannada ಅಂತ ಅಂತ. ನಾನು ನಂಬಲ್ಲ, ಯಾರೋ ನನ್ನ ಫ್ರೆಂಡ್ಸು ಫ್ರಾಂಕ್ ಮಾಡ್ತಾಯಿದ್ದಾರೆ, ರೇಗಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಏಕ್ದಮ್ಮು ಹಂಗೆ ಬಂದಾಗ ಶಾಕಿಂಗ್ ಆಯಿತು ನನಗೆ. ಸರ್ ಈ ಥರ ನಾನು ಬಿಗ್ ಬಾಸ್ ಇದಕ್ಕೆ ಅದಕ್ಕೆ ನೀವು ಬರಬೇಕಾಗತ್ತೆ ಆಫೀಸ್ಗೆ, ಮಾತಾಡಬೇಕು, ಇವತ್ತು ಸಾಯಂಕಾಲ ಫ್ರೀ ಇದ್ದೀರಾ ಅಂತ ಕೇಳ್ತಾರೆ. ಫಸ್ಟ್ ಬೈತಾರೆ, ಆದರೆ ರೆಸ್ಪಾನ್ಸ್ ಮಾಡಿಲ್ಲ ಮೆಸೇಜ್ಗೆ ಅಂತ. ನಾನು ಹೇಳ್ತೀನಿ, ಇಲ್ಲ ಸರ್ ನಂಗೆ ಇಂಗ್ಲೀಷ್ ಬರಲ್ಲ, ಅದರಿಂದ ನಾನು ನಿಮ್ಮದಲ್ಲ ಬೇರೆ ಯಾರ್ದೂ ನೋಡಲ್ಲ, ಅದೇ ನೀವು ಹೇಳಿದ ಮೇಲೆ ನಿಮ್ಮ ಹೆಸ್ರು ಹೇಳಿ ಅಂದ್ಬಿಟ್ಟು ಆಮೇಲೆ ಹೋಗಿ ಹುಡುಕಿ ನೋಡಿ, ಹೌದಾ ನೋಡಿಲ್ಲ ಸರ್, ಸಾರಿ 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 ಅಂತ ಹೇಳ್ತೀನಿ. ಅದಾದಮೇಲೆ ಆಯಿತು ನೀವು ಸಾಯಂಕಾಲ ಆಫೀಸ್ ಹತ್ರ ಐದು ಗಂಟೆಗೆ ಬರೋಕ್ಕಾಗತ್ತಾ ಅಂತಾರೆ. ಆಮೇಲೆ ಆಫೀಸ್ ಹತ್ರ ಕರೀತಾರೆ. ಆಮೇಲೆ ಆಫೀಸ್ ಬೇಡ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಎದುರುಗಡೆ ಒಂದು ಕಾಫಿ ಶಾಪಿಗೆ ಕರೀತಾರೆ. ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗ್ತಿದ್ದಂಗೆ ಅವರು ಹಾಲಿವುಡ್ ಸ್ಟಾರ್ ಅಂತ ಕರೀತಾರೆ. ಅಂದರೆ ಡ್ರೆಸ್ ಸೆನ್ಸ್ಗೆ ಒಂಥರ ಎದ್ದು ಕಾಣಿಸ್ತೀನಂತೆ. ಅವರು ಇನ್ನೊಬ್ಬರು ಬಂದಿರ್ತಾರೆ, ಇಬ್ಬರು ಮಾತಾಡ್ಕೊತಾರೆ, ಅಯ್ಯೋ ಏನು ಹಿಂಗೆ ಕಾಣಿಸ್ತಾನೆ ಅಂತ ಮಾತಾಡ್ಕೊಳ್ತಾರೆ. ನನಗೊಂಥರ ಖುಷಿ ಆಗುತ್ತೆ. ಹಾಲಿವುಡ್ ಸ್ಟಾರ್ ಅಂತಲೇ ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವತ್ತಿಂದ ಏನು ಕಾಲ್ ಬಂದರೂ ಹಾಲಿವುಡ್ ಸ್ಟಾರ್ ಏನು ಮಾಡ್ತಾಯಿದ್ದೀರಾ, ಹಾಲಿವುಡ್ ಸ್ಟಾರ್ ಏನು ಮಾಡ್ತಾಯಿದ್ದೀರಾ ಅಂತಲೇ ಮಾತಾಡಿಸ್ತಾರೆ. ಖುಷಿ ಆಗುತ್ತೆ. ಅವತ್ತು ಒಂದು ಫಸ್ಟ್ ಮೀಟಿಂಗ್ ಆಗುತ್ತೆ. ಫಸ್ಟ್ ಮೀಟಿಂಗ್ ಆಗ್ತಿದ್ದಂಗೆ ಎಲ್ಲ ಸರಿಗಿರುತ್ತೆ. ಅದೇನಾಗುತ್ತೆ, ಅವರು ಯಾರಿಗೂ ಹೇಳ್ಬಾರ್ದು, ಎಲ್ಲೂ ಮಾತಾಡಬಾರ್ದು ಅಂತ ಆಗಿರುತ್ತೆ. ಆದರೆ ಒಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮಾಡೋರಿಗೆ ಅವರೇ ಹೇಳಿರ್ತಾರೆ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಅದಕ್ಕೆ ಅವ್ರು ನನಗೆ ಕಾಲ್ ಬರುತ್ತೆ. ನಾನು ಅವಾಗ ಹೇಳ್ಬಾರ್ದು ಅಂತ ಹೇಳಿರ್ತಾರಲ್ಲ ಅಂದ್ಬಿಟ್ಟು, ಇಲ್ವಲ್ಲ ಯಾರು ಹೇಳಿದ್ದು, ಯಾರೋ ರೂಮರ್ಸ್ ಅದು, ನಾನು ಹೋಗ್ತಾ ಇಲ್ಲ ಅಂತ ಆ್ಯಕ್ಟಿಂಗ್ ಮಾಡ್ತೀನಿ. ಇಲ್ಲಲ್ಲ ನಮ್ಮ ಟೀಮಿಂದನೇ ಬಂತು, ಹೇಳಿ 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 ಅಂತ ಫೋರ್ಸ್ ಮಾಡ್ತಾರೆ. ಆಮೇಲೆ ಅವ್ರು ಬಂದು ಒಂದು ಮೀಟಿಂಗ್ ಬರ್ತಾರೆ, ಇಷ್ಟು ಚಾರ್ಜ್ ಆಗುತ್ತೆ ಇಷ್ಟು ಚಾರ್ಜ್ ಆಗುತ್ತೆ ಅಂತಾರೆ. ನಾನು ಎಷ್ಟು ಕೆಲಸ ಮಾಡ್ತೀರಾ ಅಂತ ಕೇಳ್ತೀನಿ. ಅವರು ದಿನಕ್ಕೆ ಎರಡು ಪೋಸ್ಟ್ ಹಾಕ್ತೀವಿ, ಅದು ನನ್ನ ಮಗನೂ ಹಾಕ್ಬೋದು, ಅವರ ಮಾಡೋ ಕೆಲಸ ಒಂದು ಮಗ ಹಾಕ್ಬೋದು. ನನ್ನ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು. ಆ ಥರ ಅದು ಏನೇನೇನೋ ಆಗುತ್ತೆ. ಅದಾದಮೇಲೆ ಏನಾಗುತ್ತೆ, ಓ ಇವರೇ ಹೇಳ್ಬಿಟ್ಟಿದಾರಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಇವ್ರಿಗಿಂತ ಹೈ ಎಂಡ್ ಹುಡ್ಕೋಣ ಅಂದ್ಬಿಟ್ಟು ಯಾರು ಲಾಸ್ಟ್ ಬಿಗ್ ಬಾಸ್ ಅವರಿದ್ದರು ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡ್ತೀನಿ, ಸರ್ ಯಾರು ಬೆಸ್ಟು ಹ್ಯಾಂಡ್ಲರು ಅಂತ. ಅದೇನಾಗೋಗುತ್ತೆ, ಅವ್ರು ಫೋನ್ ಮಾಡಿ ಅವ್ರಿಗೆ ಫೋನ್ ಹೊಡೆದ್ಬಿಡ್ತಾರೆ ಟೀಮ್ ಅವ್ರಿಗೆ. ಅವ್ರು ಫೋನ್ ಮಾಡಿ ಎರ್ರಾ ಬಿರಿ ಉಗಿತಾರೆ. ಆವಾಗ ನನಗೆ ಬಾಯಿಗೆ ಬಂದ್ಬಿಡುತ್ತೆ, ಓ ನನ್ನ ಇನ್ನಷ್ಟೇ ತೆಗೆದಾಕ್ಬಿಟ್ರು, ಮುಗಿದೋಯ್ತು, ಕೈಗೆ ಬಂದಿತ್ತು ಬಾಯಿಗಿಲ್ಲ ಅನ್ನೋ ಲೆವೆಲ್ಗೆ ಹೊಟ್ಟೋಗ್ಬಿಡ್ತೀನಿ. ಆಮೇಲೆ ಅದು ಏನೋ ಅಡಕ್ ಬುಡಕಲ್ಲಿ ತಿರ್ಗಾ ಎಷ್ಟೋ ದಿನ ಕಾಲೇ ಬರಲ್ಲ ನನಗೆ, ಭಯ ಆಗೋಗುತ್ತೆ, ಓ ತೆಗೆದಾಕ್ಬಿಟ್ರು ನನ್ನ, ಹೇಳ್ಬಿಟ್ಟು ಕೇಳ್ಬಿಟ್ಟಿದ್ಕೆ ತಪ್ಪಾಗೋಯ್ತು ಅಂತ ಅಂದು ಭಯ ಬರುತ್ತೆ. ಆಮೇಲೆ ಒಂದು ವಾರ ಆದಮೇಲೆ ತಿರ್ಗಾ ಕಾಲ್ ಬರುತ್ತೆ, ತಿರ್ಗಾ ಆ ಥರ ಕೆಟ್ಟ ಕೆಲಸ ಮಾಡಬೇಡಿ ಹಂಗೆ ಹಿಂಗೆ ಅಂತ ವಾರ್ನಿಂಗ್ ಕೊಟ್ಟು ಇದು ಮಾಡ್ತಾರೆ. ಅಯ್ಯೋ ನಾನು ಮನೆ ಬಿಟ್ಟೆ ಆಚೆ ಹೋಗಲ್ಲ ಸರ್, ಮನೆಯೊಳಗೇ ಇರ್ತೀನಿ, ಎಲ್ಲೂ ಆಚೆ ಹೋಗೋದಿಲ್ಲ ಅಂದ್ಬಿಟ್ಟು ತಿರ್ಗಾ ಹುಷಾರಾಗಿರ್ತೀನಿ.